ನಡೆದಂತ ಸಭೆಯಲ್ಲಿ ಎಲ್ಲ ಹಿರಿಯರು ಯಾರನ್ನು ಅತಿಥಿಯಾಗಿ ಕರಿಬೇಕು ಈ ಬಾರಿ ಅಂತ ಅವರ ಆಯ್ಕೆಯನ್ನು ಕೊಟ್ಟಾಗ ಅವ್ರು ಹೇಳಿದ್ರು, ನಮಗೆ ಪ್ರೊಫೆಸರ್ ಶ್ರೀನಿವಾಸ ಮೂರ್ತಿ ಅವರನ್ನೇ ಅತಿಥಿಯಾಗಿ ಕರಿಬೇಕು, ಅವರೇ ಬಂದು ನಮ್ಮ ಮುಖ್ಯ ಭಾಷಣಕಾರರಾಗಿರ್ಬೇಕು ಅಂತ ಎಲ್ಲರ ಸಲಹೆ ಪ್ರಕಾರವಾಗಿ ನಿಮ್ಮನ್ನ ಕರೆಯುವಂತದ್ದಾಗಿದೆ ಸರ್. ಇವತ್ತಿನ ಈ ಕಾರ್ಯಕ್ರಮವನ್ನ ಇಷ್ಟು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ತಾವೆಲ್ಲರೂ ಕಾರಣಕರ್ತರಾಗಿದ್ದೀರಾ. ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಎಲ್ಲರೂ ಬಿಡುವನ್ನು ಮಾಡಿಕೊಂಡು ಎಲ್ಲ ಜಾತಿ ಜನಾಂಗದ ಎಲ್ಲ ಜನರು ಬಂದು ಭಾಗಿಸಿದ್ದಾರೆ.
ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆದಂತಹ ಅಪಮಾನಗಳೆಷ್ಟು? ಹುಟ್ಟಿನಿಂದ ಸಾಯುವವರೆಗೂ ಅವರಿಗೆ ಅಪಮಾನಗಳಾಗಿದ್ದಾವಲ್ಲ. ಒಂದು ಕೆರೆ ಒಳಗಡೆ ನೀರನ್ನು ಮುಟ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ದೇವಾಲಯದ ಒಳಕ್ಕೆ ಹಂದಿಗಳು, ನಾಯಿ, ನರಿಗಳು ಪ್ರವೇಶ ಮಾಡಲಿಕ್ಕೆ ಸಾಧ್ಯ, ಆದ್ರೆ ಮನುಷ್ಯರು ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ದೇವಸ್ಥಾನ ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಇಂತಹ ಅಸಂಖ್ಯ ಅಪಮಾನಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಭವಿಸಿದ್ರಲ್ಲ, ನಮ್ಮ ಇವತ್ತಿನ ಅನೇಕ ಆತ್ಮಹತ್ಯೆ ಮಾಡ್ಕೊಳ್ಳೋರ ಹಾಗೆ ಇವರು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಇವತ್ತು ದೇಶದ ಪರಿಸ್ಥಿತಿ ಏನಾಗ್ತಾ ಇತ್ತು? ಇದರಿಂದ ನಾವು ಕಲಿಬೇಕಾದ್ದೇನು ಅಂತಂದ್ರೆ, ನಮಗೆ ವ್ಯಕ್ತಿಗತವಾದಂತಹ ಜೀವನ ಮುಖ್ಯ ಆಗ್ಬಾರ್ದು, ಸಮಾಜದ ಬದುಕು ಮುಖ್ಯ ಆಗ್ಬೇಕು, ದೇಶದ ಬದುಕು ಮುಖ್ಯ ಆಗ್ಬೇಕು ಅನ್ನುವಂತಹ ಪ್ರಾಥಮಿಕವಾದಂತಹ ಪಾಠವನ್ನ ಇವತ್ತಿನ ಯುವಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಕಲಿಬೇಕಾಗಿದೆ.
ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರುತ್ತಾರೆ. ತಮಗೆಲ್ಲರಿಗೂ ಸಹ ಮಾರ್ಗದರ್ಶನ ನೀಡಿರುತ್ತಾರೆ. ಅವರಿಗೆ ಕಾರ್ಯಕ್ರಮದ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ನೂಕುನುಗ್ಗಲು ಮಾಡಬೇಡಿ. 1,000 ಜನಕ್ಕೆ ಆಗುವಷ್ಟು, 1,500 ಜನಕ್ಕೆ ಆಗುವಷ್ಟು ಉಪಹಾರವನ್ನು ಡಾಕ್ಟರ್ CN.ಅಶ್ವತ್ ನಾರಾಯಣ್ ಸಾಹೇಬರು ಮಾಡ್ತಿದ್ದಾರೆ. ತಾವೆಲ್ಲರೂ ಸಹ ಈ ಒಂದು ಶುಭ ದಿನದಂದು ಉಪಹಾರವನ್ನು ಸೇವಿಸಿ ತಾವೆಲ್ಲರೂ ನಿರ್ಗಮಿಸಬೇಕು. ಶಾಂತರಾಗಿ ತಾವೆಲ್ಲರೂ ಸಹ ನೂಕುನುಗ್ಗಲು ಮಾಡದೆ ಈ ಉಪಹಾರವನ್ನು ಸ್ವೀಕಾರ ಮಾಡಬೇಕು ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಈ ಕಡೆ ಕಾಫಿ ವ್ಯವಸ್ಥೆ ಇದೆ, ಆ ಕಡೆ ತಿಂಡಿ ಮಾಡಿ ದಯವಿಟ್ಟು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ.
ಜೊತೆಗೆ ಮಲ್ಲೇಶ್ವರದಲ್ಲಿ ಅದು ಯಶವಂತಪುರ ಸರ್ಕಲ್ನಲ್ಲಿ ಸಂವಿಧಾನ ವೃತ್ತ ಅಂತ ಮಾಡಿಕೊಟ್ಟಂಥ ನಮ್ಮ ಶಾಸಕರು ನಿಜಕ್ಕೂ ಅವರಿಗೆ ಅದ್ಭುತವಾದ ವಿಜೃಂಭಣೆ ಸಲ್ಲಿಸಬೇಕಾಗುತ್ತೆ ನಾವು.
ಪೊಲೀಸ್ ಸಿಬ್ಬಂದಿವರ್ಗವು ಸಹ ಉಪಹಾರ ಸೇವಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಅದೇ ರೀತಿ BBMPಯ AEE ಮತ್ತು ಸಂಗಡಿಗರು, ಶಶಿ, ಸಂಜೀವ್, ಮಂಜು ಅವರ ಸಂಗಡಿಗರು.
ಅದೇ ರೀತಿ ಬಂದಿರತಕ್ಕಂಥ ನಮ್ಮ ಸುಬೇದಾರ ಪಾಳ್ಯ ಜನರು ಹಾಗೂ ಮತ್ತಿಕೆರೆ ಭಾಗ ಈ ಮಲ್ಲೇಶ್ವರ ಕ್ಷೇತ್ರದ ಜನಗಳಿಗೆ ಇವತ್ತು ನಿಜವಾಗ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೊಟ್ಟಿರತಕ್ಕಂಥ ನಮ್ಮ ಜೈಪಾಲರು ಕೂಡ ಹಾಗೂ ಅಶ್ವತ್ಥಾರಾಯಣ ಕೂಡ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ.
14 ಡಾಕ್ಟರ್ BR ಅವರ ಜನ್ಮ ದಿನೋತ್ಸವವನ್ನು ಬಹಳ ಅದ್ದೂರಿಯಾಗಿ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ, ವಿಶೇಷವಾಗಿ ಯಶವಂತಪುರ ಸಂವಿಧಾನ ವೃತ್ತದಲ್ಲಿ ಬಹಳ ವಿಶೇಷವಾಗಿ ಬಹಳ ಅದ್ದೂರಿಯಾಗಿ ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ನಾಗರಿಕರು ಬಂದು ಭಾಗವಹಿಸಿ ಬಹಳ ಸಂತೋಷದಿಂದ ನಮ್ಮ ಧರ್ಮ, ನಮ್ಮ ಹಕ್ಕು, ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಮಾಡೋದು ಧರ್ಮ ಅಂತ ಹೇಳಿ ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ.
ಹಾಗೂ ಮಹಿಳಾ ಕಾರ್ಯಕರ್ತರ ಅಧ್ಯಕ್ಷರಾದಂತಹ ಶ್ರೀಯುತ ಮಮತಾ ಅವರು ಸಹ ಧನ್ಯವಾದಗಳು.
ಸಂಪೂರ್ಣ ಸಹಕಾರವಾಗಿ ನಮ್ಮ ಶಾಸಕರಾದ ಡಾಕ್ಟರ್ ಅಶ್ವತ್ಥ ಅವರ ಸಹಕಾರದಿಂದ ಅದ್ದೂರಿಯಾಗಿ ಮಾಡ್ತಾ ಖಂಡಿತವಾಗಿ.